ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾತ್ರಿ ಆಗುತ್ತೆ. ಇಂಪನ ಮತ್ತು ದೃಷ್ಟಿ ರೂಮಲ್ಲಿ ಮಲಗಿರ್ತಾರೆ. ಆಗ ನಿಧಾನಕ್ಕೆ ತಿಲಕ್ ಡೋರ್ ಓಪನ್ ಮಾಡಿ ಇಂಪನ ಹತ್ರ ಬರ್ತಾನೆ. ದೃಷ್ಟಿ ಜೋರಾಗಿ ನಿದ್ರೆ ಮಾಡಿರ್ತಾಳೆ, ಇಂಪನೂ ನಿದ್ರೆ ಮಾಡಿರ್ತಾಳೆ. ಆಗ ಇಂಪನನ ಮುಟ್ಟಿ ಎಬ್ಬಿಸ್ತಾನೆ ತಿಲಕ್. ಶಾಕ್ನಿಂದ ಇಂಪನ ತಿಲಕ್ನ ನೋಡ್ತಾಳೆ. ಸುಮ್ಮನಿರುವಂತ ಸನ್ನೆ ಮಾಡ್ತಾನೆ ತಿಲಕ್. ಆಗ ಇಂಪನ ಕೂತ್ಕೋತಾಳೆ. ಇಂಪನ, ಈಗ ನಮಗೆ ಸಮಯ ಇಲ್ಲ, ಪ್ರಾಣ ಒತ್ತೆ ಇಟ್ಟು ಒಳಗಡೆ ಬಂದಿದ್ದೀನಿ, ಬಾ ನಾವಿನ್ನು ಹೊರಡೋಣ ಅಂತಾನೆ ತಿಲಕ್. ಒಳಗೇನೋ ಬಂದೆ, ಹೊರಗೆ ಹೋಗೋಕ್ಕಾಗತ್ತಾ ಅಂತಾಳೆ ಇಂಪನ. ನನಗೇನು ಹೋಗೋಕೆ ಗೊತ್ತಾಗಲ್ವಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತಾನೆ ತಿಲಕ್. ಹಾಗಲ್ಲ, ದೃಷ್ಟಿ ಎದ್ಬಿಡ್ತಾಳೆ, ಕ್ಷಣ ಕ್ಷಣಕ್ಕೂ ಎಚ್ಚರ ಆಗ್ತಿರ್ತಾಳೆ. ದೃಷ್ಟಿ ಸಾಮಾನ್ಯದವಳಲ್ಲ, ನೋಡೋಕೆ ಹಾಗಿದ್ದಾಳೆ ಅಷ್ಟೇ, ಆದರೆ ಅವಳೆಷ್ಟು ಸ್ಟ್ರಾಂಗ್ ಗೊತ್ತಾ? ನೋಡು, ನನಗ್ಯಾಕೋ ಇದು ಸರಿ ಅನ್ನಿಸ್ತಿಲ್ಲ, ಅವಳು ಎಚ್ಚರ ಆದರೆ ಇಡೀ ಅರಮನೆಯೇ ಎಚ್ಚರ ಆದಂಗೆ ಅಂತಾಳೆ ಇಂಪನ. ಅವಳ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಮೊದಲು ನಾವಿಲ್ಲಿಂದ ಹೊರಡೋಣ ನಡಿ ಅಂತಾನೆ ತಿಲಕ್. ತಿಲಕ್, ತುಂಬ ರಿಸ್ಕ್ ಇದೆ, ಏನಾದರೂ ಸಿಕ್ಕಾಕೊಂಡ್ರೆ ನಮ್ಮನ್ನು ಸಾಯಿಸೇ ಬಿಡ್ತಾರೆ ಅಂತಾಳೆ ಇಂಪನ. ಆಗ ದೃಷ್ಟಿ ಮಗ್ಳನ್ನು ಬದಲಾಯಿಸಿ ಮಲಗ್ತಾಳೆ. ಇಬ್ಬರು ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ನೋಡು, ಅವಳು ಎಚ್ಚರ ಆಗೋಕ್ಕೂ ಮುಂಚೆ ನಾವಿಲ್ಲಿಂದ ತಪ್ಪಿಸ್ಕೊಂಡು ಬಿಡೋಣ, ಸುಮ್ಮನೆ ಸಮಯ ವೇಸ್ಟ್ ಮಾಡೋದು ಬೇಡ ಇಂಪನ, ನಡಿ ಹೋಗೋಣ ಅಂತ ಇಂಪನ ಕೈಯನ್ನು ಹಿಡ್ಕೊಂಡು ಕರ್ಕೊಂಡು ಹೋಗಬೇಕು ಅನ್ನುವಾಗ ದೃಷ್ಟಿ ಎದ್ದು ಕೂತ್ಕೋತಾಳೆ. ಶಾಕ್ನಿಂದ ಇಂಪನ ಅಮ್ಮ ಅಂತ ಡೋರ್ ಹತ್ರನೇ ನೋಡ್ತಾಳೆ. ಈಚೆ ನೀರಲ್ಲಿ ಕಾಲು ಹಾಕ್ಕೊಂಡು ನೇತ್ರ ಆಡ್ತಾ ಕೂತಿರ್ತಾಳೆ. ಆಗ ಸೈಲೆಂಟ್ ಫುಲ್ ಟೈಟಾಗಿ ಆ ಕಡೆನೇ ಅಲ್ಲಿಗೆ ಬರ್ತಾನೆ. ಏಯ್ ಸೈಲೆಂಟ್ ಅಂತಾಳೆ ನೇತ್ರ. ಯಾವುದಿದು ಕರ್ಕಶವಾದ ಧ್ವನಿ, ನನ್ನ ಯಾರೂ ನೋಡಿಲ್ಲ ಅಂತಾನೆ ಸೈಲೆಂಟ್. ನಾನು ನೋಡಿದೆ ಬಾಯಿಲಿ ಅಂತಾಳೆ ನೇತ್ರ. ಓ ಸಿಸ್ಟರು ಅಂತ ಸೈಲೆಂಟ್ ಅಲ್ಲಿ ಬಂದು ಕೂತ್ಕೊಂಡು, ಅಲ್ಲಿ ನೋಡಿ ಚಂದ್ರ ಹೆಂಗೆ ಸೂರ್ಯ ಉರ್ದಂಗೆ ಉರಿತಾ ಇದ್ದಾನೆ ಅಂತಾನೆ ಸೈಲೆಂಟ್. ಆಗ ನೇತ್ರ ಮೇಲ್ಗಡೆ ನೋಡ್ತಾಳೆ. ಸೈಲೆಂಟ್ ತಕ್ಷಣ ಕುಡಿತಾನೆ. ಇಂಪನ ಓಡಿ ಹೋಗೋದನ್ನು ನೋಡಿ ದೃಷ್ಟಿ ತಡೀತಾಳ ಅಥವಾ ಹೋದರೆ ಹೋಗಲಿ, ದತ್ತನ ಲೈಫ್ ಹಾಳಾಗೋದು ಬೇಡ ಅಂತ ಸುಮ್ಮನಿರ್ತಾಳ, ಅಥವಾ ಇದೆಲ್ಲ ದೃಷ್ಟಿ ಮಲಗಿದ್ದಾಗ ಅವಳಿಗೆ ಬಿದ್ದಿರೋ ಕನಸಾಗಿರುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.